ಆತ್ಮೀಯ ವೀಕ್ಷಕರೇ, ನಮಸ್ಕಾರ. ಇದು VIKAS NEWS KANNADA, ನಿಮ್ಮ ವಾಹಿನಿ. ಇವತ್ತು ಒಂದು ಹೃದಯ ವಿದ್ರಾವಕವಾದಂಥ ಒಂದು ಅಪಘಾತದ ಸುದ್ದಿ. ಈ ಅಪಘಾತದಲ್ಲಿ ಒಬ್ಬ ಗರ್ಭಿಣಿ ಮಹಿಳೆ ಸೇರಿದಂತೆ ಇಬ್ಬರು ಕೂಲಿ ಕಾರ್ಮಿಕ ಮಹಿಳೆಯರು ಅಸುನೀಗಿದಂಥ ಒಂದು ಕರುಣಾಜನಕ ಘಟನೆ. ಈ ಘಟನೆ ಎಲ್ಲಿ ನಡೀತು ಮತ್ತು ಯಾವಾಗ ನಡೀತು ಎಂಬುದರ ಬಗ್ಗೆ ನಾನು ಒಂದಿಷ್ಟು ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ನೀವು ಈ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಪಕ್ಕದಲ್ಲಿರೋಂಥ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತಿ ಮತ್ತು ಲೈಕ್ ಮಾಡಿ. ತಮ್ಮ ಅಭಿಪ್ರಾಯನ ಕಾಮೆಂಟ್ ಮೂಲಕ ತಿಳಿಸುವ ಮೂಲಕ ನಿಮ್ಮ ವಿಕಾಸ್ ನ್ಯೂಸ್ ಕನ್ನಡಕ್ಕೆ ಪ್ರೋತ್ಸಾಹಿಸಬೇಕಂತ ಹೇಳ್ತೀನಿ. ಇವತ್ತು ಸಾರಿಗೆ ಬಸ್ಸು ಮತ್ತು ಟ್ರ್ಯಾಕ್ಟರ್ದಲ್ಲಿ ಡಿಕ್ಕಿ ಹೊಡೆದು ಇಬ್ಬರು ಮಹಿಳೆಯರು ತೀರಿದಂಥ ಸುದ್ದಿ. ಇದು ಲಿಂಗಸೂರು ತಾಲೂಕಿನ ಮುದಗಲ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬನ್ನಿಗೋಳ ಸಮೀಪ ಅಂಕಲಿಮಠ ಮತ್ತು ಮುದಗಲ್ ರಸ್ತೆಯಲ್ಲಿ ನಡೆದಂಥ ಘಟನೆ. ಬೆಳಗ್ಗೆನೆ ರೈತ ಕೂಲಿ ಕಾರ್ಮಿಕರು ಏನು ಜಮೀನದಲ್ಲಿ ಬೆಳೆಯನ್ನ, ಅಂದ್ರೆ ಕಡಲೆ ಬೆಳೆಯನ್ನ ಕಿತ್ತಲು ಬೆಳಗ್ಗೆನೆ ಹೊರಡುವಾಗ ಆ ಟ್ರ್ಯಾಕ್ಟರ್ದಲ್ಲಿ ಹೋಗುವ ಸಮಯದಲ್ಲಿ ಆ ಎದುರಿಗೆ ಬಂದಂತ ಸಾರಿಗೆ ಬಸ್ಸು ಆ ಟ್ರ್ಯಾಕ್ಟರ್ಗೆ ಡಿಕ್ಕಿ ಹೊಡೆಯುತ್ತೆ. ಆ ಡಿಕ್ಕಿ ಹೊಡೆದಂತ ರಭಸಕ್ಕೆ ಟ್ರ್ಯಾಕ್ಟ್ರಿ ರಸ್ತೆ ಪಕ್ಕದ ತೆಗ್ಗಿಗೆ ಪಲ್ಟಿ ಹೊಡೆದು ಬೀಳುತ್ತೆ. ಆ ಬಿದ್ದಂತ ಸಂಬಂಧ ಸಂದರ್ಭದಲ್ಲಿ ಆ ಟ್ರ್ಯಾಕ್ಟರ್ಲಿ ಕುಳಿತಂತ ಮಹಿಳೆ ಆ, ಶ್ರೀದೇವಿ ಅನ್ನುವರು ಸ್ಥಳದಲ್ಲಿ ಮೃತ ಆಗ್ತಾರೆ. ಹಾಗೆ ಹತ್ತಾರು ಜನ ಗಾಯಗೊಳ್ತಾರೆ. ಇವರೆಲ್ಲರನ್ನು ಬಾಗಲಕೋಟ ಮತ್ತು ಲಿಂಗಸೂರು ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಗಾಗಿ ದಾಖಲಿಸಿ ಮಾಡುತ್ತಾ ಮಾಡಲಾಗುತ್ತೆ. ಅದರಂತೆ ಗಂಭೀರವಾಗಿ ಗಾಯಗೊಂಡಂತ ಒಬ್ಬ ಅಮ್ರಮ್ಮ ಅನ್ನೋ ಮಹಿಳೆ ಕೂಡ ಎಂಟತ್ತು ತಾಸಿನ ನಂತರ ಚಿಕಿತ್ಸೆ ಫಲಕಾರಿಯಾಗದೆ ಆ ಮಹಿಳೆ ಕೂಡ ಆ, ಮರಣವನ್ನು ಹೊಂದುತ್ತಾಳೆ. ಹೀಗೆ ಇಂಥ ಒಂದು ಹೃದಯ ವಿದ್ರಾವಕ ಘಟನೆ ನಡೆದಂಥ ಆ, ಜಾಗದಲ್ಲಿ ಆ ಕುಟುಂಬಸ್ಥರ ಆಕ್ರಂದನ ಮಾತ್ರ ಮುಗಿಲು ಮುಟ್ಟಿರುತ್ತೆ. ಇದೇ ಸ್ಥಳಕ್ಕೆ ಮಸ್ಕಿ ಸಿ ಪಿ ಐ ಅವರಾದಂಥ ಪ್ರಕಾಶ್ ಲಕ್ಕಮ್ಮ ಅವರು ಕೂಡ ಭೇಟಿ ನೀಡ್ತಾರೆ. ಹಾಗೆ ಮುದಗಲ್ ಪೊಲೀಸ್ ಠಾಣೆಯ ಪಿ ಎಸ್ ಐ ಆದಂಥ ವೆಂಕಟೇಶ್ ಮಾಡಿಗರು ಕೂಡ ಭೇಟಿ ನೀಡಿ ಆ ಪ್ರಕರಣವನ್ನ ತಾವು ದಾಖಲಿಸಿಕೊಳ್ತಾರೆ. ಹಾಗೆ ಸಾರಿಗೆ ಚಾಲಕನಿಗೂ ಕೂಡ ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆಯಲ್ಲಿ ದಾಖಲಾಗಿರುತ್ತೆ. ಇಂಥ ಅಪಘಾತದಲ್ಲಿ ಸುಮಾರು ಹತ್ತಾರು ಜನ ಗಾಯಗೊಂಡಿದ್ದಾರೆ. ಇನ್ನೂ ಒಂದು ಇಬ್ಬರು ಜನ ಆ, ಅತ್ಯಂತ ಗಂಭೀರ ಗಾಯಗಳಿಂದಾಗಿ ಚಿಕಿತ್ಸೆ ಪಡೀತಾ ಇದ್ದಾರೆ ಅಂತ ತಿಳಿದು ಬಂದಿದೆ.